ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಈ ದಿನ ಒಂದು ಶುಭ ಸುದ್ದಿಯನ್ನು ತಂದಿದ್ದೀನಿ. ಸೂಕ್ತ ಪರಿಶೀಲನೆ ಇಲ್ಲದೆ ಸರ್ಕಾರಿ ನೌಕರರ ವಿರುದ್ಧ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗೆ ಆದೇಶ ಮಾಡಬಾರ್ದು ಅಂತ ಆಗಿರುವಂಥ ಒಂದು ಆದೇಶದ ಬಗ್ಗೆ ವಿವರವಾದ ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಕೆಲವೊಂದು ಸರ್ಕಾರಿ ನೌಕರರಿಗೆ ವೈಯಕ್ತಿಕ ಕಾರಣಕ್ಕಾಗಿ, ಕೌಟುಂಬಿಕ ಕಾರಣಕ್ಕಾಗಿ ಅಗತ್ಯವಾಗಿ ರಜೆ ಬೇಕಾಗಿರುತ್ತೆ. ಅನಾರೋಗ್ಯ ಪ್ರಯುಕ್ತ ಏನೋ ಒಂದು ಕಾರಣಕ್ಕೆ ಬೇಕಾಗಿರುತ್ತೆ. ಇಂಥ ಸಮಯದಲ್ಲಿ ರಜೆ ಸಿಗದಿದ್ದಾಗ ಸರ್ಕಾರಿ ನೌಕರರು ಅನಧಿಕೃತ ಗೈರು ಹಾಜರಾಗ್ತಾರೆ. ಅನಧಿಕೃತ ಗೈರು ಹಾಜರಾದಂಥ ಸಮಯದಲ್ಲಿ ಅವ್ರಿಗೇನು ಕಾರಣಕ್ಕಾಗಿ ಗೈರು ಹಾಜರಾಗಿದ್ದಾರೆ, ಅವರ ಸಮಸ್ಯೆ ಏನಿತ್ತು, ಅವ್ರ ಆರೋಗ್ಯ ಸರಿ ಇದೆಯಾ, ಅವ್ರಿಗೇನಾದ್ರು ಆಕ್ಸಿಡೆಂಟ್ ಆಗಿತ್ತಾ, ಏನಾರು ಆಗಿತ್ತಾ ಅಂತ ಯಾವುದನ್ನೋ ಪರಿಶೀಲನೆ ಮಾಡ್ದೇ ಏಕಾಏಕಿಯಾಗಿ ನಮ್ಮ ಮೇಲಾಧಿಕಾರಿಗಳು ಇಲಾಖಾ ವಿಚಾರಣೆ ಮತ್ತು ಇಲಾಖಾ ಶಿಸ್ತು ಕ್ರಮಕ್ಕೆ ಆದೇಶ ಮಾಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಸಮಸ್ಯೆ ಅನುಭವಿಸಿದಂಥ ಸರ್ಕಾರಿ ನೌಕರರಿಗೆ ಮತ್ತೊಂದು ಶಿಕ್ಷೆ ಆದಾಗ ಆಗತ್ತೆ. ಇದನ್ನು ತಪ್ಪಿಸೋ ಉದ್ದೇಶಕ್ಕಾಗಿ ಸರ್ಕಾರಿ ನೌಕರರ ವಿರುದ್ಧ, ಅದರಲ್ಲೂ ಪೊಲೀಸ್ ಇಲಾಖೆ ಮೇಲಾಧಿಕಾರಿಗಳು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಸೂಕ್ತ ಪರಿಶೀಲನೆ ಮಾಡದೆ ಇಲಾಖಾ ವಿಚಾರಣೆಗೆ ಆದೇಶ ಮಾಡುವುದು ಬೇಡ ಅಂತ ಹೇಳಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಈ ಆದೇಶ ಏನು ಕಷ್ಟದಲ್ಲಿ ಗೈರು ಹಾಜರಾದಂಥ ನೌಕರರಿಗೆ ತುಂಬ ಉಪಯುಕ್ತವಾದ ಆದೇಶ ಆಗಿರುತ್ತೆ. ಯಾವುದೋ ಒಂದು ಕಾರಣಕ್ಕೆ ರಜೆ ಕೇಳಿದಾಗ ಕರ್ತವ್ಯದ ಒತ್ತಡದ ಮೇಲೆ ಮೇಲಾಧಿಕಾರಿಗಳು ರಜೆ ಕೊಟ್ಟಿರಲ್ಲ, ಅನಿವಾರ್ಯವಾಗಿ ಹೋಗಿ ಹೋಗಲೇಬೇಕಾಗತ್ತೆ. ಆ ಸಮಯದಲ್ಲಿ ನಾವು ಹೋಗ್ದೇ ಇದ್ದರೆ ಸಮಸ್ಯೆ ಇನ್ನಷ್ಟು ಬಿಗಡಾಯಿಸುವಂಥ ಸಾಧ್ಯತೆ ಇರುತ್ತೆ. ಕೆಲವೊಂದು ಬಾರಿ ಕೌಟುಂಬಿಕ ಕಲಹಗಳಿರ್ತವೆ. ಇಂತಹ ಸಮಯದಲ್ಲಿ ನಮ್ಮ ಪ್ರೆಸೆನ್ಸಿ ಅವಶ್ಯಕತೆ ಇರುತ್ತೆ. ವಯಸ್ಸಾದ ತಂದೆ ತಾಯಿ, ಮಕ್ಕಳ ಚಿಕಿತ್ಸೆಗಾಗಿ ಅಥವಾ ಹೆಂಡತಿಯ ಚಿಕಿತ್ಸೆಗಾಗಿ ರಜೆಯನ್ನು ಕೇಳ್ತಾರೆ. ಕೊಡದನೆ ಇದ್ದಂಥ ಸಂದರ್ಭದಲ್ಲಿ ಅನವಶ್ಯಕವಾಗಿ ಅಲ್ದಿದ್ರೂ ಕೂಡ ಅವಶ್ಯಕವಾಗಿ ಬೇಕಾದಂಥ ಅವಕಾಶವನ್ನು ಉಪಯೋಗಿಸ್ಕೊಂಡು ರಜೆ ಮೇಲೆ ಹೋಗ್ತಾರೆ. ಈ ರಜೆ ಮೇಲೆ ಹೋಗಿರೋದಾಗ ಅವರ ಮೇಲೆ ಇಲಾಖಾ ಶಿಸ್ತು ಕ್ರಮಕ್ಕೆ ಆದೇಶ ಮಾಡಿದಾಗ ಈ ಸಮಸ್ಯೆಗಳ ಜೊತೆ ಆ ಸಮಸ್ಯೆನೂ ಆಗತ್ತೆ. ಅದಕ್ಕಾಗಿ ಪೊಲೀಸ್ ಇಲಾಖೆಯ ಎ ಡಿ ಜಿ ಪಿ ಅವರಾದ ಸನ್ಮಾನ್ಯ ಶ್ರೀ ಉಮೇಶ್ ರವರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅನಧಿಕೃತವಾಗಿ ಗೈರು ಹಾಜರಾದಂಥ ಸಿಬ್ಬಂದಿಗಳ ವಿರುದ್ಧ ಏಕಾಏಕಿಯಾಗಿ ಇಲಾಖಾ ಶಿಸ್ತು ಕ್ರಮಕ್ಕೆ ಆದೇಶ ಮಾಡೋದು ಬೇಡ, ಇಲಾಖಾ ಮೇಲಾಧಿಕಾರಿಗಳ ಅನುಮತಿ ಪಡ್ಕೊಂಡು ಆದೇಶ ಮಾಡಿ. ಹತ್ತು ದಿನಗಳ ಮೀರಿದ ಗೈರು ಹಾಜರಾದಂಥ ಅಧಿಕಾರಿ ಸಿಬ್ಬಂದಿಯವರ ವಿರುದ್ಧ ತಕ್ಷಣ ಶಿಸ್ತು ಕ್ರಮ ಬೇಡ. ಗೈರು ಹಾಜರಾಗಲು ಕಾರಣವೇನಂತ ತಿಳಿದುಕೊಂಡು ಬರಲು ಜವಾಬ್ದಾರಿಯುತ ಅಧಿಕಾರಿಯನ್ನ ನಿಯೋಜನೆ ಮಾಡಬೇಕು. ಆ ಅಧಿಕಾರಿ ಸರ್ಕಾರಿ ನೌಕರರ ವಾಸಸ್ಥಳಕ್ಕೆ ಹೋಗಿ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು. ಅಪಘಾತಗಳಾಗಿದ್ದರೆ ಅಥವಾ ಅನಾರೋಗ್ಯಗಳ ಸಮಯಕ್ಕೆ ಆಗಿದ್ದರೆ ಅಂತಹ ಸಿಬ್ಬಂದಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸೋದು ಬೇಡ. ಅನವಶ್ಯಕವಾಗಿ ಸುಳ್ಳು ನೆಪ ಹೇಳಿ ಗೈರು ಹಾಜರಾದಂಥ ಸಿಬ್ಬಂದಿ ವಿರುದ್ಧ ಇಲಾಖಾ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಈ ತಮ್ಮ ಆದೇಶದಲ್ಲಿದೆ. ಇದೊಂದು ಉತ್ತಮ ಆದೇಶ ಅಂತ ಹೇಳ್ಬೋದು. ಪೊಲೀಸ್ ಇಲಾಖೆಗೆ ಹೊರಡಿಸಿರುವಂಥ ಈ ಆದೇಶ ಪ್ರತಿಯೊಂದು ಇಲಾಖೆಗೂ ಈ ಆದೇಶ ಜಾರಿಯಾಗಬೇಕು. ಪ್ರತಿಯೊಂದು ಇಲಾಖೆಯಲ್ಲೂ ರಜೆ ನೀಡಬೇಕಾದ್ರೆ ಕೊಡುವಂಥ ಕಿರುಕುಳವನ್ನು ತಪ್ಪಿಸುವಂಥಕ್ಕೆ ಇದು ಉತ್ತಮ ಮಾರ್ಗ. ಅನಧಿಕೃತ ಗೈರು ಹಾಜರಾಗುವುದಕ್ಕಿಂತ ಮುಂಚಿತವಾಗಿ ಸರ್ಕಾರಿ ನೌಕರರ ಹಕ್ಕಿನ ರಜೆಗಳನ್ನು ಕರ್ತವ್ಯದ ಒತ್ತಡವನ್ನು ನೋಡಿಕೊಂಡು ಆದಷ್ಟು ಸರ್ಕಾರಿ ನೌಕರರಿಗೆ ನೀಡಿದ್ರೆ ಇಂಥ ಸಮಸ್ಯೆಗಳು ಆಗೋದಿಲ್ಲ. ಸರ್ಕಾರಿ ನೌಕರರು ವಿನಾಕಾರಣ ರಜೆಯನ್ನು ಕೇಳೋಲ್ಲ. ಏನೋ ಸಮಸ್ಯೆಗಳಿದ್ದಂಥ ಸಮಯದಲ್ಲಿ ರಜೆಯನ್ನು ಕೇಳ್ತಾರೆ. ಅವರ ಅವಶ್ಯಕತೆಗೆ ರಜೆ ಸಿಕ್ಕಾಗ ಆ ಸಮಸ್ಯೆ ಎಷ್ಟೋ ಬಗೆಹರಿಯುತ್ತೆ. ಅವಶ್ಯಕತೆ ಇದ್ದಾಗ ರಜೆ ಸಿಗದೇ ಇದ್ದಾಗ ಕೌಟುಂಬಿಕ ಕಲಹಗಳಿರ್ಬೋದು, ಸಮಸ್ಯೆಗಳು ಇನ್ನೂ ಹೆಚ್ಚಳ ಆಗತ್ತೆ. ಆದ್ದರಿಂದ ಈ ಆದೇಶ ಪ್ರತಿಯೊಂದು ಇಲಾಖೆಗೂ ಜಾರಿಯಾಗಬೇಕು. ಇದೊಂದು ಉತ್ತಮ ಆದೇಶ, ಪ್ರತಿಯೊಬ್ಬರು ಇದರ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತಾ, ಸರ್ಕಾರಿ ನೌಕರರು ನಿಮ್ಮ ಸಮಸ್ಯೆಗಳಿಗೆ ಈ ಚಾನಲ್ಗೆ ಸಂಪರ್ಕಿಸಿ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.